ಇರುವಂತಹ ಡಾಲಿ ಚಾಯ್ವಾಲಾ ಅವರು ನಮ್ಮನ್ನ ಬಂದು ಸೇರ್ಕೊಂಡಿದ್ದಾರೆ. ನೀವೆಲ್ಲರೂ ನಿಮ್ಮ ಮೊಬೈಲ್ನಲ್ಲಿ ಫೋಟೋವನ್ನ ತೆಗೀರಿ, ವಿಡಿಯೋವನ್ನ ತೆಗೀರಿ. ಅವರು ಗಳಿಸಿರುವಂತಹ ಜನರ ಪ್ರೀತಿ ಅವರ ಸಾಮಾಜಿಕ ಜಾಲತಾಣದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅಂತಹ ಒಂದು ಪ್ರೀತಿಯನ್ನ ಜನರು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕುಡ್ಲ ಸಾಂಸ್ಕೃತಿಕ ಉಪಮೇಯರ್ ಆಗಿರುವಂತಹ ಭಾನುಮತಿ ಮೇಡಮ್ ಅವರು ಕೂಡ ಬರಬೇಕು. And we have Dolly Chaiwala. ಸ್ವಾಗತ. ಭಾನುಮತಿ ಮೇಡಮ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. 2, 1 ಅಂತ ಹೇಳ್ತೇನೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಜೋರಾಗಿ ಬೊಬ್ಬೆಯನ್ನು ಹಾಕ್ಬೇಕು. I request everyone to please give a huge round of applause to Dolly Chaiwala. Dolly sir ಈ ಕಡೆ ಕೂಡ ಬರ್ತಾರೆ. ನಿಮ್ಮ ಮೊಬೈಲ್ ನಲ್ಲಿ ಡಾಲಿ ಚಾಯ್ ವಾಲಾ ಅವರು ಕೂಡ. Dolly sir. SRB, okay. On the count of 3, 2 and 1. ಸಾಮಾಜಿಕ ಜಾಲತಾಣದಲ್ಲಿ ಸುಮಾರು 60 ಲಕ್ಷ. स्वागत है आपको, प्यार का स्वागत कुಡ್ಲ सांस्कृतिक प्रतिष्ठान से. ಯತೀಶ್ ಬೈಕಂಪಾಡಿ ಸರ್, ನೀವು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಓಕೆ, ಗ್ಯಾಸ್ ಅನ್ನ ಉರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ಲಿಕ್ಕಿದೆ. ಓಕೆ, ಸ್ವಲ್ಪ ಮುಂಭಾಗಕ್ಕೆ ಬನ್ನಿ. ಇದೀಗ ವೇದಿಕೆಯ ಮೇಲೆ ಚಾ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ಲಿಕ್ಕಿದೆ. ಭಾರಿ ವಿಶೇಷ ಏನು ಅಂತ ಹೇಳಿದ್ರೆ, ಅವರು ಗ್ಲಾಸ್ ಹಿಡ್ಕೊಳ್ಳುವಂತಹ ಒಂದು ಶೈಲಿಯನ್ನ ಕೂಡ ನೀವು ಈ ಸಂದರ್ಭದಲ್ಲಿ ನೋಡ್ಬೋದು. ಗ್ಲಾಸ್ ಅನ್ನ ಹಿಡ್ಕೊಳ್ಳುವಂತಹ ಶೈಲಿ ನೋಡ್ತಾ ಇದ್ರೆ ಅವರು ಚಾ ಮಾಡುವಂತಹ ವ್ಯವಸ್ಥೆ ನಿಮಗೆ ಗೊತ್ತಾಗ್ತದೆ. ಓಕೆ, ಎಲ್ರಿಗೂ ಎಲ್ರಿಗೂ ಕಾಣಿಸುತ್ತೆ. ಎಲ್ರಿಗೂ ಎಲ್ರಿಗೂ ನಿಮ್ಗೆ ಸಿಗ್ಲಿಕ್ಕಿದೆ. ನೀರನ್ನ ಈಗ. ಆಹಾ, ಬಿಸಿ ಬಿಸಿಯಾದಂತಹ ಚಾ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀಲಿಕ್ಕಿದೆ. ಬಂದಿರುವಂತಹ ನಿಮ್ಮೆಲ್ಲರಿಗೂ ಚಾದ ವಿಶೇಷವಾದಂತಹ ಚಹಾ ತಯಾರಿಸುವಂತಹ ವಿಧಾನವನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಹಂಗೆ ಹಾಲನ್ನ ಇದೀಗ ಪಾತ್ರೆಗೆ ಹಾಕಲಾಗಿದೆ. ಇದೀಗ ನೀವು ನೋಡ್ತಾ ಇರುವಂತಹ ದೃಶ್ಯಾವಳಿ ಯಾವ ರೀತಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೋ ಅಂಥದೇ ರೀತಿಯಲ್ಲಿ ಅವರು ಚಹಾನ್ನ ತಯಾರಿಸ್ತಾ ಇದ್ದಾರೆ. ಹಾಲು ಹಾಕಿ ಆಯ್ತು, ಮುಂದೆ ಏನ್ ಹಾಕಬೇಕು? ಆ ಸಕ್ಕರೆ. ಏನ್ ಹಾಕ್ತಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನೀರು, ಅದಾದ್ಮೇಲೆ ಹಾಲು, ಈಗ ಮುಂದೇನು ನೋಡೋಣ. ನಾಗ್ಪುರದಲ್ಲಿ ಸಣ್ಣದೊಂದು ಗಾಡಿಯನ್ನ ಇಟ್ಟುಕೊಂಡು ಚಹಾನ್ನ ಮಾರ್ತಾ ಇದ್ರು ಶ್ರೀ ಸುನೀಲ್ ಪಾಟೀಲ್ ಅವರು. ಇದೀಗ ಅವರಿಗೆ ಸಿಕ್ಕಿರುವಂತಹ ಜನರ ಪ್ರೀತಿಯಿಂದ ಅವರು ಹೆಸರನ್ನ ಪಡೆದುಕೊಂಡು ಸಾಮಾಜಿಕ ಜಾಲತಾಣ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ನೀರ್ ಹಾಕಿ ಆಯ್ತು, ಹಾಲು ಹಾಕಿ ಆಯ್ತು, ಚಾ ಪುಡಿ ಹಾಕಿ ಆಯ್ತು, ಇನ್ನೇನ್ ಹಾಕ್ಬೇಕು? ನೀರ್ ಹಾಕಿ ಆಯ್ತು, ಹಾಲು ಹಾಕಿ ಆಯ್ತು, ಚಾ ಪುಡಿ ಹಾಕಿ ಆಯ್ತು, ಇನ್ನೇನ್ ಹಾಕ್ಬೇಕು? ಏಲಕ್ಕಿಯನ್ನ ಇದೀಗ ಹಾಕ್ತಾ ಇದ್ದಾರೆ ನೋಡಿ. ಏಲಕ್ಕಿ ಹಾಕುವ ಸ್ಟೈಲ್ ನೋಡಿ ಒಂದ್ಸಲಿ. ಕಾಡಮಮ್ ಭಾರಿ ವಿಶೇಷ ರೀತಿಯಲ್ಲಿ ಕಾಡಮಮ್ಮನ್ನ ಅವರು ಚಾಗೆ ಹಾಕ್ತಾ ಇದ್ದಾರೆ. ಅದನ್ನ ಕುಟ್ಟಿ ಪುಡಿ ಮಾಡಿ ಚಾಗೆ ಇದೀಗ ಏಲಕ್ಕಿಯನ್ನ ಹಾಕ್ತಾ ಇದ್ದಾರೆ. ಏಲಕ್ಕಿ ತುಂಬಾ ಇದ್ದಷ್ಟು ಚಾ ತುಂಬಾ ಚೆನ್ನಾಗಿ ಆಗ್ತದೆ ಅಂತ ಅವರು ಮಾಹಿತಿಯನ್ನ ಕೊಟ್ಟರು.
ಅದ್ರಕ್ ಅಂತ ಹೇಳ್ತೇವೆ ನಾವು. ಅದ್ರಕ್ನ ಚಾ ಈಗ ತಯಾರಾಗ್ತಾ ಇದೆ. ಇದೀಗ ನಿಮಗೆ ಸಿಗುವಂತಹ ಒಂದು ದೃಶ್ಯಾವಳಿಯನ್ನ ನೋಡಿ ನಿಮ್ಮ ಮೊಬೈಲ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದೀಗ ಸಕ್ಕರೆಯನ್ನ ಹಾಕ್ತಾ ಇದ್ದಾರೆ. Putting some sugar. Light sugar ಬೇಕಾ, ಸ್ಟ್ರಾಂಗ್ ಬೇಕಾ ಹೇಳಿ? ಸ್ಟ್ರಾಂಗ್, ಜಾಸ್ತಿ ಶುಗರ್ ಬೇಕು. ಇನ್ನೇನು ಚಾ ರೆಡಿ ಆಗ್ಲಿಕ್ಕೆ ಆಯ್ತು. ಎರಡೇ ನಿಮಿಷದಲ್ಲಿ ಇನ್ನು ಚಾ ರೆಡಿ ಆಗ್ಲಿಕ್ಕಿದೆ. We are having the good aroma of adrak chai now. ಪರಿಮಳ ಬರ್ತಾ ಉಂಟಾ ನಿಮಗೆ ಕೂತಲ್ಲಿ? ಬರ್ತದೆ, ಬರ್ತಾ. ಎಲ್ಲ ವ್ಯವಸ್ಥೆಯನ್ನ ಇವತ್ತು ಮಾಡಲಾಗಿದೆ. ಈಗ ಕೆಟಲಿಗೆ ಚಹಾನ್ನ ಹಾಕ್ತಾ ಇದ್ದಾರೆ ಶ್ರೀ ಡಾಲಿ ಚಾಯ್ವಾಲಾ ಅವರು. ನಮ್ಮೊಂದಿಗೆ ಕೆಳಭಾಗದಲ್ಲಿ ಶ್ರೀ ನಿತಿನ್ ಅಣ್ಣ ಅವರು ಕೂಡ ಇದ್ದಾರೆ. ದಯಮಾಡಿ ನೀವು ವೇದಿಕೆ ಮೇಲೆ ಬರಬೇಕು. ನಿತಿನ್ ಕುಮಾರ್ ಸರ್, ನಿತಿನ್ ಕುಮಾರ್ ಸರ್, ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ರವಿಶಂಕರ್ ಮಿಜಾರ್ ಸರ್ ಅವರು ಕೂಡ ನಮ್ಮೊಂದಿಗೆ ವೇದಿಕೆಯ ಕೆಳಭಾಗದಲ್ಲಿದ್ದಾರೆ. ಹಾಗೆ ಜಯಾನಂದ ಅಂಚನ್ ಸರ್, ಮಾಜಿ ಮೇಯರ್ ಅವರು ಕೂಡ ಇದ್ದಾರೆ. ಹಾಗೆ ಚೆನ್ನಾಗಿರ್ತಿತ್ತು, ಅವರಿಗೆ ಕಂಟ್ರೋಲ್ ಸಿಗ್ತಾ ಇತ್ತು ಅಂತ ನಾವು ಕಟಿಂಗ್ ಚಾಯನ್ನ ವ್ಯವಸ್ಥೆ ಮಾಡಿದ್ದೇವೆ. ನೋಡೋಣ ಯಾವ ರೀತಿ ಚಾ ಗ್ಲಾಸಿನೊಳಗೆ ಬೀಳುತ್ತೆ ಅನ್ನೋದನ್ನ. Are you ready? Come on.
ಆಹಾ, ಅವ್ರು ಕೊಟ್ಟಂತಹ ಒಂದು ಕೊಡುವಂತಹ ಸೀನೆ ನಾವು ತಯಾರಿರ್ಬೇಕು ಅವರು ಚಹಾ ಕೊಡ್ಬೇಕಾದ್ರೆ. ಇಲ್ಲದಿದ್ರೆ ಚಹಾ ನಮ್ಮ ಮೇಲೆ ಬೀಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಮೇಯರ್ ಸರ್, ನೀವು ರೆಡಿ ಇರಿ. ಯಾವುದೇ ಭಾಗದಲ್ಲಿ ನಿಮ್ಮ ಹತ್ರ ಚಹಾ ಬರ್ಬೋದು. ಈಗ ತಯಾರಾಗಿ ತಯಾರಾಗಿ, ಚಹಾ ಬರ್ತಾ ಇದೆ. ಬಿಳಿಯ ಶರ್ಟ್ ಬಂದು. ನಾನು ಆಗ್ಲೇ ಹೇಳ್ದೆ ನೀವು ತಯಾರಾಗಿರ್ಬೇಕು ಅಂತ. ಗಿರಿಯಣ್ಣ ಯಾವಾಗ್ಲೂ ರೆಡಿ ಆಗಿರ್ತಾರೆ. ಈಗ ನೋಡೋಣ ಚಹಾ ಯಾವಾಗ ಬರ್ತದೆ ಅಂತ ಗೊತ್ತಾಗ್ತದ ಅಂತ. ಗಿರಿಯಣ್ಣ ರೆಡಿ ಉಪ್ಪುಲೆ, ಬರೊಂದುಂಡು ಚಾ. ಶಾಸಕರು ಹತ್ತಿರದಿಂದ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಆದ್ರೆ ನಮ್ಮ ಡಾಲಿ ಚಾಯ್ವಾಲ ಅವರು ಹಾಗೆ ಕೊಡೋದೇ ಇಲ್ಲ ಚಾ. ನೋಡೋಣ, ನೋಡೋಣ, ನೋಡೋಣ. देखते हैं कैसे मिलेगा चाय. हाँ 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 ಎಲ್ಲರಿಗೆ ದಯಮಾಡಿ ಬಂದಿರುವಂತಹ ಗಣ್ಯರು ದಯಮಾಡಿ ಕುಡಿಬೇಡಿ, ಕುಡಿಬೇಡಿ. ನೀವೆಲ್ಲರೂ ಗ್ಲಾಸ್ ಅನ್ನ ಮುಂದೆ ಇಟ್ಕೊಳ್ಬೇಕು. ಕುಡಿಬೇಡಿ, ಕುಡಿಬೇಡಿ. ದಯಮಾಡಿ ಕುಡಿಬೇಡಿ. ಗ್ಲಾಸ್ ಅನ್ನ ನೀವು ಮುಂದೆ ಇಟ್ಕೊಳ್ಳಿ, ಆದಷ್ಟು ಮುಂದೆ. ಹಾ, ಓಕೆ ಓಕೆ. Media, media ready. ದಯಮಾಡಿ ನಿಮ್ಮ ಅಂದದ ಚಂದದ ಫೋಟೋ ಸಿಗ್ಬೇಕು ಅಂತ ಹೇಳಿದ್ರೆ ನೀವು ಚಾ ಗ್ಲಾಸ್ ಅನ್ನ ಆದಷ್ಟು ಮೇಲೆ ಇಟ್ಕೊಳ್ಳಿ. Come on everyone, on the count of 3, 2 and 1. Daali Chaiwala. ಈ ಒಂದು ಭಾಗದಲ್ಲಿರುವಂತಹ ಎಲ್ರಿಗೂ ಚಾ ಬರ್ತದೆ. ದಯಮಾಡಿ ನಿಮಗೂ ಚಾ ಸಿಗ್ತದೆ, ಎಲ್ರಿಗೂ ಕೂಡ ಚಾ ಸಿಗ್ಲಿಕ್ಕಿದೆ. सर, मैंगलोर के लोगों के लिए एक दो बात तो बताना ही पड़ेगा, इतना फैंस.
सबसे पहले तो thank you so much. और मैंने कभी सोचा नहीं था, मैं मतलब बैंगलोर के बारे में पता नहीं था मेरे को कि मेरे को इतने चाहने वाले यहाँ पे मेरे भाई लोग और मेरे सब। हाँ, मैं कभी ज़्यादा बोलता नहीं हूँ, सही में बता रहा, कभी मैंने ज़्यादा बोलने की ज़रूरत ही नहीं पड़ी मेरे को। पर जहाँ पे भी जाता हूँ बस मेरे को इतना प्यार मिलता है और मेरे को सबसे अच्छा प्यार तो आपके बैंगलोर से मिला है, क्योंकि मैंने कभी सपने में सोचा नहीं था कि ये क्राउड देख के तो मैं सबसे पहले तो एकदम आपका फैन ही हो गया हूँ। Yes.
कसम से बोलता हूँ, कसम से आप लोगों ने इतना प्यार दिए हो और मैं तो ज़िंदगी भर याद रखूंगा कि मैं मैंगलोर में आके बहुत बहुत एंजॉय किया। और thank you so much जो इतना प्यार देने के लिए। और सबसे पहले तो हमारे जो बड़े भैया हैं जिन्होंने मेरे को ऑफर किया यहाँ पे मैंगलोर में, मैं उनका सबसे पहले तो दिल से धन्यवाद बोलना चाहता हूँ। Thank you so much जी। आप लोग इतना चिल्लाओगे तो मैं बात कैसी करूँगा? और सबसे प्यारी बात तो, हाँ हेलो, हाँ, सबसे पहले तो आप बैंगलोर वालों को धन्यवाद, thank you so much जो आप लोगों ने इतना प्यार दिए मेरे को। Thank you, thank you, thank you.
Dolly sir, एक बार इधर आइए। एक और आर्ट वर्क है आपके लिए, इधर देख लीजिए, एक आर्ट वर्क आपके लिए, डॉली चाय वाला।
तो गाइस आप लोग देख सकते हो, ये है डॉली का प्यार जो भाई ने मेरा केज बना के लाया है। और बस मेरे को ऐसी ही प्यार बना के रखना, सपोर्ट करते रहना। Thank you so much.
Okay okay.